ಮುಖ್ಯಾಂಶಗಳು. ವಿದ್ಯಾರ್ಥಿಗಳಿಗೆ ವಿಜ್ಞಾನ ಕಾರ್ಯಾಗಾರ, ಶಾಸಕರಿಂದ ಫಲಾನುಭವಿಗಳಿಗೆ ಸೌಲಭ್ಯಗಳ ವಿತರಣೆ. ತರೀಕೆರೆ ತಾಲೂಕಿನಲ್ಲಿ ಚಿರತೆ ದಾಳಿ. ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರದ ಸರ್ಕಾರಿ ಪ್ರೌಢಶಾಲೆ ವಿಕಾಸಂ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಬೆಂಗಳೂರು ಇವರುಗಳ ಸಹಯೋಗದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಒಂದು ದಿನದ ವಿಜ್ಞಾನ ಕಾರ್ಯಾಗಾರ ಹಾಗೂ ರಸಪ್ರಶ್ನೆ ಕಾರ್ಯಕ್ರಮ ನಡೆಯಿತು. ಪ್ರಾಸ್ತಾವಿಕವಾಗಿ ಗುರುಕೃಪಾ ಪ್ರೌಢಶಾಲೆ ಗಿರಿಯಾಪುರದ ಮುಖ್ಯೋಪಾಧ್ಯಾಯ ಧರಣೀಂದ್ರ ಮೂರ್ತಿ ಮಾತನಾಡಿ, ವೈಜ್ಞಾನಿಕ ಮನೋಭಾವಗಳನ್ನು ಬೆಳೆಸಲು ಪ್ರಾತ್ಯಕ್ಷಿತೆ ತೋರಿಸುವುದರ ಮೂಲಕ ಮಕ್ಕಳಿಗೆ ಜ್ಞಾನದ ಬಗ್ಗೆ ತಿಳಿಸಲು ಅನುಕೂಲವಾಗುವುದು. Sir M Visvesvaraya, A P J Abdul Kalam, C V Raman ಇತರರು ವಿಜ್ಞಾನದಿಂದ ದೇಶಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು. ಜಿಲ್ಲಾ ಡಯಟ್ ಕೇಂದ್ರದ ಉಪನ್ಯಾಸಕ ಶಿವಕುಮಾರ್ ವಿಜ್ಞಾನ ಅದ್ಭುತ ಸಾಧನೆ ಮಾಡಿದ್ದು, ಇಂದಿನ ಮಕ್ಕಳೇ ಮುಂದಿನ ವಿಜ್ಞಾನಿಗಳು ಎಂದು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಂಜುನಾಥ್, ಹೊಸತನ್ನು ಕಂಡುಹಿಡಿಯುವ ವಿಶೇಷತೆ ವಿಜ್ಞಾನಕ್ಕಿದೆ. ಕೃಷಿ ಕ್ಷೇತ್ರದಲ್ಲಿ ವಿಜ್ಞಾನವನ್ನು ಹೆಚ್ಚಿನದಾಗಿ ತೊಡಗಿಸಿ ಅಭಿವೃದ್ಧಿ ಹೊಂದಬೇಕು ಎಂದರು. ವಿಜ್ಞಾನ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಗಳಾಗಿ ಪುಣೆ ಶ್ರೀಧರ್ ಹಾಗೂ ಸಂಪತ್ ಕುಮಾರ್, ವಿಜ್ಞಾನ ಶಿಕ್ಷಕರು ಜೋಡಿ ತಿಮ್ಮಾಪುರ ಇತರರು ಆಗಮಿಸಿದ್ದರು. ಪ್ರತಿ ಶಾಲೆಯ ಎರಡು ವಿದ್ಯಾರ್ಥಿಗಳು, ಶಿಕ್ಷಕರು ಸುಮಾರು ಹದಿನೆಂಟು ಶಾಲೆಗಳಿಂದ ಕಾರ್ಯಕ್ರಮಕ್ಕೆ ಬಂದಿದ್ದರು. ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಹನುಮಂತಪ್ಪ ಸ್ವಾಗತಿಸಿದರು. ಎಸ್ಡಿಎಂಸಿ ಅಧ್ಯಕ್ಷೆ ಗೀತಾ, ಅಜ್ಜಂಪುರ ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟೇಶ್, ಕಲಾ ಸೇವಾ ಸಂಘ ಶಾಲೆಯ ಸೋಮಶೇಖರ್, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಮಹೇಶ್ ಕುಮಾರ್, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕಿ ಸುನಂದಮ್ಮ, ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷ ದೇವೇಂದ್ರಪ್ಪ, ಶಿಕ್ಷಕರು, ಮಕ್ಕಳು, ಸಿಬ್ಬಂದಿ ವರ್ಗದವರು ಇತರರು ಇದ್ದರು.
ಮತ್ತಷ್ಟು ಬೆಳಕನ್ನ ನೀಡುತ್ತೆ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಬಹುಶಃ ಇವತ್ತಿನ ದಿವಸ ವೈಜ್ಞಾನಿಕ ಮನೋಭಾವವನ್ನ ಬೆಳೆಸ್ಕೊಳ್ತಕ್ಕಂತ ಅನಿವಾರ್ಯತೆ ನಮ್ಮಲ್ಲಿ, ನಮ್ಮ ಒಂದು ಮಾನವ ಸಮಾಜಕ್ಕೆ ಅನಿವಾರ್ಯ ಆಗಿದೆ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಬಹುಶಃ A P J Abdul Kalam ಎರಡು ಕಡೆ, ಒಂದ್ ಕಡೆ ಅಬ್ದುಲ್ ಅಬ್ದುಲ್ ಕಲಾಂ ಇದ್ದಾರೆ, ಇನ್ನೊಂದ್ ಕಡೆ ಸಿ ವಿ ರಾಮನ್. ಎಪ್ಪತ್ತೆಂಟನ್ನ ನಾವು ರಾಮನ್ ಎಫೆಕ್ಟ್ ಪ್ರೈ ಅದನ್ನ ಏನು ಅವರಿಗೆ ನೊಬೆಲ್ ಪ್ರಶಸ್ತಿ ಬಂದ ಪ್ರಯುಕ್ತ ನಾವು ಆ ಏನು ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಒಂದು ಈ ಕಡೆ ನಮ್ಮ ಏನು ಎಲ್ಲರ ಮೆಚ್ಚಿನ, ಪ್ರಪಂಚ ಮೆಚ್ಚಿರ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತದ ಮಿಸೈಲ್ ಮ್ಯಾನ್, ಕ್ಷಿಪಣಿ ತಜ್ಞ, ಕ್ಷಿಪಣಿ ಪಿತಾಮಹ ಅಂತ ಹೇಳಿ ಕರೀತಕ್ಕಂಥ ಅಬ್ದುಲ್ ಕಲಾಂ ರವರ ಭಾವಚಿತ್ರವನ್ನ ಆ, ನಮ್ಮ ಇಲ್ಲ ಅಂದ್ರೆ ನಮ್ಮ ಆಹಾರದ ಬದುಕು, ನಮಗೆ ಆಹಾರ ಇಲ್ಲ ಅಂದ್ರೆ ನಾವು ಬದುಕೋದು ಹೇಗೆ? ಹೌದಾನೆ? ಮುಂದಿನ ದಿನಗಳಲ್ಲಿ ನಾವು ಏನು ಎತ್ತ ಸಾಗ್ತಾ ಇದ್ದೇವೆ, ನಾವು ಮುಂದೆ ಏನಾಗುತ್ತೆ ಪ್ರಪಂಚ ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಮುಂದೊಂದು ದಿನ ರೈತನಿಗೆ ಭಾರಿ ಬೆಲೆ ಬರುತ್ತೆ. ಇವತ್ತೇನು ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಬೆಲೆ ಇದೆ, ಮುಂದಿನ ದಿನಗಳಲ್ಲಿ ಈ ನಮ್ಮ ಆಹಾರ ಬೆಳೆಗಳನ್ನ ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೂ ಕೂಡ, ರೈತರ ಮಕ್ಕಳಿಗೂ ಕೂಡ ಅಷ್ಟೇ ಬೆಲೆ ಇದೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅರಿವಿರ್ಬೇಕು. ಜೊತೆಗೆ.
ಪ್ರಾರಂಭ ಆಯಿತು, ಅಡುಗೆ ಮನೆಯಿಂದ ಪ್ರಾರಂಭ ಆಗ್ತದೆ. ನಮ್ಮ ಫುಡ್ ಅನ್ನ ತಯಾರಿಸ್ಕೊಳ್ಳಿಕ್ಕೆ ಮುಂಚೆ ಸೌದೆಯನ್ನ ಕಚ್ಚಿ ಒಲೆಯಲ್ಲಿ ಅಡುಗೆಯನ್ನ ಮಾಡ್ತಾ ಇದ್ರು. ಎಷ್ಟೊಂದು ಬದಲಾವಣೆಗಳಾಯ್ತು ನೋಡಿ. ಕುಕ್ಕರ್ ಬಂತು, ಮಿಕ್ಸಿ ಬಂತು, ಗ್ಯಾಸ್ ಬಂತು, ಸಾಕಷ್ಟು ವೈಜ್ಞಾನಿಕತೆಯನ್ನು ಅಡುಗೆ ಮನೆಯಲ್ಲಿ ಬದಲಾವಣೆಗಳನ್ನ ಕಂಡ್ವಿ. ಅದೇ ಅಡುಗೆ ಮನೆಯಲ್ಲಿ ಕುತ್ಕೊಂಡಂತವರು ನೀಲ್ ಆರ್ಮ್ಸ್ಟ್ರಾಂಗ್ ಒಂದು ರೈಲಿನ ಉಗಿ ಬಂಡಿಯನ್ನ ಕಂಡುಹಿಡಿದ್ರು ಅಲ್ವಾ? ಒಂದು ಅನ್ನದ ಅನ್ನ ಕುದಿಯುವಂತಹ ಪಾತ್ರೆಯ ಪ್ಲೇಟ್ ಅಲ್ಗಾಡಿದಾಗ ಆ ಕುದಿಯುವಂತಹ ನೀರಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ಒಂದು ಟ್ರೈನ್ ಅನ್ನ ಕಂಡುಹಿಡಿದು ನಮ್ಗೆ ಓಡಾಡ್ಲಿಕ್ಕೆ.
ಭಾರತೀಯ ವಿಜ್ಞಾನ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಯಾಗಿದ್ದಾರೆ. ಇವರು ಸರ್ಕಾರ, ಕಾರ್ಪೊರೇಟ್, ಸಂಶೋಧನೆ ಮತ್ತು ಸಾಮಾಜಿಕ ವಲಯದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಪಾರ ಅನುಭವವನ್ನ ಹೊಂದಿದ್ದಾರೆ. ತಮ್ಮ ವೃತ್ತಿ ಜೀವನದ ಪ್ರಾರಂಭದಲ್ಲಿ ಅವರು ಕರ್ನಾಟಕ ವಿದ್ಯುತ್ ನಿಗಮಕ್ಕಾಗಿ ಜಲವಿದ್ಯುತ್ ಕೇಂದ್ರದಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಂತರದಲ್ಲಿ ರಾಮನ್ ಸಂಶೋಧನಾ ಸಂಸ್ಥೆ ಕೆಲಸವನ್ನು ಮಾಡಿದ್ದಾರೆ. ಅವರ ಕೆಳಗೆ ತರಬೇತಿ ಪಡೆದಂತಹ ವಿದ್ಯಾರ್ಥಿಗಳು ಜುಲೈ ಎರಡ್ ಸಾವಿರದ ಹದಿನಾರರಲ್ಲಿ ಜರ್ಮನಿಯ ಲಿಪ್ಸಿಗ್ನಲ್ಲಿ ನಡೆದಂತಹ ರೋಬೋಕಪ್ ಎರಡ್ ಸಾವಿರದ ಹದಿನಾರು ಮತ್ತು ಜೂನ್ ಎರಡ್ ಸಾವಿರದ ಹದಿನಾರರಲ್ಲಿ ಫಿಲಿಪೈನ್ಸ್ ನಲ್ಲಿ ನಡೆದಂತಹ ಮೊದಲ ಲೆಗೋ ಲೀಗ್ ನಲ್ಲಿ ಭಾರತವನ್ನ ಪ್ರತಿನಿಧಿಸಿ ಯಶಸ್ಸನ್ನು ಗಳಿಸಿರ್ತಾರೆ. ಹಾಗೇನೆ ಜುಲೈ ಎರಡ್ ಸಾವಿರದ ಹದಿನೇಳರಲ್ಲಿ ಜಪಾನ್ನ ನಗೋಯಾ ನಗರದಲ್ಲಿ ನಡೆದಂತಹ ರೋಬೋಕಪ್ ಅಂತಾರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಆ ವಿದ್ಯಾರ್ಥಿಗಳು ಭಾಗವಹಿಸಿ ಭಾರತವನ್ನ ಪ್ರತಿನಿಧಿಸಿ ಯಶಸ್ಸನ್ನ ಗಳಿಸಿರ್ತಾರೆ. ಅವರ ವಿದ್ಯಾರ್ಥಿಗಳ ಸಾಧನೆಯನ್ನ ಭಾರತದ ಹಲವಾರು ನಿಯತಕಾಲಿಕೆಗಳಲ್ಲಿ ನಾವು ಬಂದಿರತಕ್ಕಂಥ ಮಾಹಿತಿಯನ್ನು ಗಮನಿಸಬಹುದು. ಯುವ ಪೀಳಿಗೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಶಿಕ್ಷಣವನ್ನು ಉತ್ತೇಜಿಸುವುದಕ್ಕೋಸ್ಕರ ಅವರು ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಿದರು. ಇಂದಿನ ಕಾರ್ಯದಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರು ಭಾಗವಹಿಸಿರ್ತಕ್ಕಂಥದ್ದು ಗ್ರಾಮೀಣದ ಭಾಗದ ವಿದ್ಯಾರ್ಥಿಗಳಿಗೆ ವಿಜ್ಞಾನ ತಂತ್ರಜ್ಞಾನ ಕಲಿಕೆಗೆ ಹೆಚ್ಚಿನ ಅವಕಾಶವನ್ನ ಒದಗಿಸಿಕೊಟ್ಟಿದೆ. ಇದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದಾಯಕ ವಿಚಾರ ಅನ್ನೋದನ್ನ.
ಅಣ್ಣಂದಿರು, ಹಿರಿಯ ಅಣ್ಣಂದಿರು ಆ, ಮೂರು ಸಾವಿರ ಮಠ ಹುಬ್ಬಳ್ಳಿ ಅಲ್ಲಿ ಜಗದ್ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಇವರು ಸಂಪತ್ ಕುಮಾರ್ ಅವರು ಆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಬ್ಯಾಚ್ನಲ್ಲಿ ವಿಜ್ಞಾನ ಶಿಕ್ಷಕರಾಗಿ ಪ್ರೌಢಶಾಲೆಗೆ ಆಯ್ಕೆಯಾದಂತವರು. ನಂತರ ಇ ಸಿ ಒ ಆಗಿ ಒಂದು ಹದಿನೈದು ವರ್ಷ ಕಡೂರು ತಾಲೂಕಿನಲ್ಲಿ ಕೆಲಸ ಮಾಡಿದ್ದಾರೆ. ನಾನು ನಾನು ಮತ್ತು ಅವರು ಹದಿನಾರು ಹದಿಮೂರು ವರ್ಷ ಜೋಡಿ ಮಾತ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಲಸ ಜೊತೆಗೆ ಕೆಲಸ ಮಾಡಿದಂತವರು. ಹಾಗಾಗಿ ಸೊ ವಿಜ್ಞಾನದ ಬಗ್ಗೆ ವಿಶೇಷ ಕಾಳಜಿ, ಆ ತುಂಬಾ ಮಕ್ಕಳೊಟ್ಟಿಗೆ ಒಡನಾಟ, ಒಳ್ಳೆಯ ಮಾತು, ಮತ್ತೆ ಸಾಹಿತ್ಯದಲ್ಲಿ ಕೂಡ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹ್ಮ್ ಮತ್ತೆ ಇಂತಹ ಶ್ರೀಧರ್ ಸರ್ ಅವರ ಅನ್ನುವಂತರ ಪರಿಚಯ ಸಾಕಷ್ಟು ಜನಗಳ ಪರಿಚಯ ಇದೆ. ಇಂತಹ ವ್ಯಕ್ತಿಗಳನ್ನ ಆ ಒಟ್ಟುಗೂಡಿಸಿ ಇಂತಹ ಕಾರ್ಯಾಗಾರಗಳು ಅಥವಾ ಸಂಘ.
ಸೇಬು ಕೆಳಗೆ ಬೀಳೋದನ್ನ ಅವನು ಪಾಸಿಟಿವ್ ಯೋಚನೆ ಮಾಡುತ್ತೆ, ನ್ಯೂಟನ್ಸ್ ಲಾಗಳಾಯಿತು. ಇಲ್ಲ ಅಂದ್ರೆ ನಾವು ನೀವು ಮಾಡಿದ್ರೆ ತಿಂದು ಮನೆಗೆ ಎದ್ದೊಂದು ಬಿಡ್ತಿದ್ವಿ. ಹಾಗೆ ಯೋಚನೆಗಳು ವೈಜ್ಞಾನಿಕವಾಗಿದ್ರೆ, ನಮಗೆ ಚಿಂತ ವೈಜ್ಞಾನಿಕ ಯೋಚನೆ ಮತ್ತು ಚಿಂತನೆಗಳಿದ್ರೆ ಪ್ರತಿಯೊಂದರಲ್ಲೂ ವಿಜ್ಞಾನ ಇದೆ, ಅದನ್ನ ಹುಡುಕಬೇಕು. ನಾವು ಒಂದು ಸಣ್ಣ ಹಳದಲ್ಲೇ ಹೇಳ್ಬಿಟ್ಟು ನಾವು ಮೂಢನಂಬಿಕೆ ಅಂತ ಹೇಳ್ತೀವಿ. ಎಲ್ಲ ಬಳೆ ಕಟ್ಟಿರ್ತೀವಿ ಫಂಕ್ಷನ್ಗಳಲ್ಲಿ. ಉದ್ದೇಶ ಕಾರ್ಬನ್ ಡೈಆಕ್ಸೈಡ್ ನಾವು ಬಿಟ್ಟಾಗ ಆಕ್ಸಿಜನ್ ವಾಪಸ್ ಕೊಡುತ್ತೆ, ಆ ಉದ್ದೇಶ ಅಲ್ಲಿರೋದು. ನಾವು ಸುಮ್ಮನೆ ಹಿರಿಯರು ಹೇಳ್ತಾರೆ ಕಟ್ಬೇಕಂದ್ರೆ.
ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆದುಕೊಳ್ಳುವಂಥದ್ದು. ಈಗ ಇಲ್ಲಿ ಅನೇಕ ವಿಜ್ಞಾನಿಗಳನ್ನ ಹೇಳಿದರು. ನಾವು ವಿಜ್ಞಾನಿಗಳು ಅಂತಂದ್ರೆ ಬಹಳ ಬುದ್ಧಿವಂತ ಮಕ್ಕಳು ಮುಂದೆ ವಿಜ್ಞಾನಿಗಳಾಗ್ತಾರೆ, ಅದರ ಶ್ರೀಮಂತರು, ದೊಡ್ಡ ವ್ಯಕ್ತಿಗಳು ಅಂತ ನಾವು ಒಂದು ಮಾಡಬಾರದು. ನೀವು ಅನೇಕ ವಿಜ್ಞಾನಿಗಳ ಹೆಸರನ್ನು ತಿಳ್ಕೊಳ್ಳಿ.
ಅಜ್ಜಂಪುರ ಪಟ್ಟಣದ ಶೆಟ್ರು ಸಿದ್ದಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಅಜ್ಜಂಪುರ, ಪಟ್ಟಣ ಪಂಚಾಯಿತಿ ಅಜ್ಜಂಪುರ, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕಂದಾಯ ಗ್ರಾಮ, ಉಪಗ್ರಾಮ ತೊಂಬತ್ನಾಲ್ಕು ಸಿ, ಪೋಡಿ ಮುಕ್ತ ಗ್ರಾಮ, ಹಕ್ಕುಪತ್ರಗಳು, ಹಲವಾರು ಇಲಾಖೆಗಳ ಫಲಾನುಭವಿಗಳಿಗೆ ಸರ್ಕಾರಿ ಯೋಜನೆಗಳನ್ನು ಅಧಿಕಾರಿಗಳೊಂದಿಗೆ ಶಾಸಕ ಜಿಎಚ್ ಶ್ರೀನಿವಾಸ್ ವಿತರಿಸಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ನುಡಿದಂತೆ ನಡೆಯುತ್ತಿದ್ದು, ಚುನಾವಣೆ ಪೂರ್ವ ಘೋಷಣೆ ಮಾಡಿದಂತಹ ಎಲ್ಲಾ ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ನೀಡುತ್ತಿದೆ.
ಮುನ್ನೂರೈವತ್ತು ಜನರಿಗೆ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರಗಳನ್ನು ನೀಡಲಾಗಿದ್ದು, ಕೆಲವೇ ದಿನಗಳಲ್ಲಿ ಅಜ್ಜಂಪುರ ತಾಲೂಕು ಪ್ರಜಾಸೌಧ, ತರೀಕೆರೆ ಪುರಸಭೆ ಕಟ್ಟಡಗಳ ಕಾಮಗಾರಿ ಪ್ರಾರಂಭಿಸಲಾಗುವುದು. ತಮ್ಮ ಅವಧಿಯಲ್ಲಿ ಸರ್ಕಾರದಿಂದ ಅನುದಾನ ತಂದು ಸಾರ್ವಜನಿಕ ಕೆಲಸ ಮಾಡಿರುವ ಬಗ್ಗೆ ಹೆಮ್ಮೆ ಇದೆ. ಈ ದಿನ ಹಲವಾರು ಇಲಾಖೆಗಳಿಂದ ಸಾವಿರದ ಇನ್ನೂರ ಇಪ್ಪತ್ಮೂರು ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸಲಾಗುತ್ತಿದೆ ಎಂದರು. ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ಎಸ್ ಕೀರ್ತನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸರ್ಕಾರ ಅಮೃತಸಿರಿ, ನವಚೇತನ, ಸವಳು ಜವಳು ಇನ್ನಿತರ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿತ್ತು. ಇಂತಹ ಉತ್ತಮ ಕಾರ್ಯಕ್ರಮಕ್ಕೆ ಶಾಶ್ವತವಾದಂತಹ ಹೆಸರುಗಳನ್ನು ನೀಡಬೇಕು. ಹಲವಾರು ಸೌಲಭ್ಯಗಳ ಮಾಹಿತಿ ನೀಡಿದರು. ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷ ಎಂ ಶಿವಾನಂದ ಸ್ವಾಮಿ ಮಾತನಾಡಿ, ಸರ್ಕಾರ ಹೇಳಿದಂತಹ ಐದು ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸಿದ್ದು, ನಮ್ಮ ಜಿಲ್ಲೆಯಲ್ಲಿ ಎರಡು ಪಾಯಿಂಟ್ ಅರವತ್ತು ಲಕ್ಷಕ್ಕೂ ಅಧಿಕ ಫಲಾನುಭವಿಗಳಾಗಿರುವ ವರಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಕಂತುಗಳ ನಲವತ್ತಾರು ಸಾವಿರ ರುಗಳನ್ನು ಫಲಾನುಭವಿ ಮಹಿಳೆಯರು ಪಡೆದಿದ್ದಾರೆ ಎಂದರು. ಹಲವು ಗಣ್ಯರು ಮಾತನಾಡಿದರು. ಉಪವಿಭಾಗಾಧಿಕಾರಿಗಳಾದ N V Natesh, tahsildar Vinayak Sagar, P V taluk panchayat E O Vijaykumar, M K ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ರೇವಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಮುಖ್ಯ ಅಧಿಕಾರಿ T G Ramesh, D C F Ramesh Babu, guarantee ಯೋಜನೆ ಅಧ್ಯಕ್ಷರು, ಸದಸ್ಯರುಗಳು, ಕೆಡಿಪಿ ಸದಸ್ಯರುಗಳು, ಬಗರ್ ಹುಕುಂ ಸಮಿತಿ ಅಧ್ಯಕ್ಷರ ಸದಸ್ಯರುಗಳು, ಜನಪ್ರತಿನಿಧಿಗಳು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಎಲ್ಲಾ ಇಲಾಖೆ ಅಧಿಕಾರಿ ವರ್ಗ ಹಾಗೂ ನೌಕರ ವರ್ಗದವರು, ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಇತರರು ಇದ್ದರು. ವರದಿ Sollapura S Shivamurthy, Ajjampura, T V thirteen Karnataka.
ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ,
ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲಾ ಪ್ರಜೆಗಳಿಗೆ
ಸಾಮಾಜಿಕ, ಆರ್ಥಿಕ ಮತ್ತು ಅಂದ್ರೆ ನಮ್ಮ ಸರ್ಕಾರದ ಏನು ಗುರಿ, ಏನು ಸರ್ಕಾರದ್ದು ಅಥವಾ ಸರ್ಕಾರದ ಕೆಲಸ ಏನು ಅಂತಂದ್ರೆ, ಫ್ರಮ್ ವೂಂಬ್ ಟು ಟೂಮ್, ಅಂದ್ರೆ ಗರ್ಭದಿಂದ ಸಮಾಧಿಯವರೆಗೆ ಒಬ್ಬ ಮನುಷ್ಯನಿಗೆ ಯಾವ್ಯಾವ ಸಪೋರ್ಟ್ ಬೇಕೋ ಅದನ್ನ ಕೊಡೋದು.
ಸಾಮಾಜಿಕ.
ಆ, ನಮ್ಮ ಕುಸುಂಬಿಯನ್ನ ನೋಡಿದೀನಿ, ಅಂದ್ರೆ ಓದಿದೀನಿ, ನೋಡಿರ್ಲಿಲ್ಲ. ಇವತ್ ನೋಡಿ ನನ್ಗನ್ನಿಸ್ತು ನಮ್ ಜಮೀನಿಗೆ ಹಾಕ್ಸ್ಕೋಬೇಕು ಅಂತ, ನಾನೇ ಒಂದು ಫಲಾನುಭವಿಯಾಗಿ ಅರ್ಜಿ ಕೊಡ್ಬೇಕು ಅಂತ. ಸೊ ಈ ತರ ಸರ್ಕಾರದ ಎಲ್ಲಾ ಸವಲತ್ತುಗಳು ಯಾರಿಗೆ ಸಿಗ್ಬೇಕು, ಹೇಗೆ ಸಿಗ್ಬೇಕು, ಇದನ್ನೆಲ್ಲ ನಾವು ಪೇಪರ್ನಲ್ಲೂ ಓದ್ತೀವಿ. ನಾವು ಸಹ ನಮ್ಮ ಜನರಿಗೆ ತಲುಪಿಸಿ, ಅಂದ್ರೆ ಜನರಿಗೆ ಇದು ನೋಡಿದ್ಮೇಲೆ ಹೌದು ಇದು ನನ್ನ ಜಮೀನಿಗೆ ಬೇಕು, ಹೌದು ನಾನು ಈ ತರ ಏನಾದ್ರೂ ಮಾಡ್ಕೊಳ್ಬಹುದು ಅನ್ನೋ ಒಂದು ಆ, ಅನುಭವವನ್ನ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಸಾಮೃತ ಹೇಗ್ ಮಾಡ್ಬೇಕು ಅಂತ ತೋರಿಸ್ಬೇಕಿತ್ತು. ಬಟ್ ಇದ್ರಲ್ಲಿ ಅವ್ರು ಹಾಕಿದ್ರೆ ಸುಮಾರು ಸಾವಿರದ ಐನೂರು ಎರಡ್ ಸಾವಿರ ಜನ ಬಂದು ಇಲ್ಲೇ ಅವ್ರದ್ದು ಎಲ್ಲ ಬೆನಿಫಿಟ್ ತಿಳ್ಕೊಳ್ತಾರೆ. ಸೊ ಇದು ಜನರಿಗೆ, ನಮಗೆ, ಎಲ್ಲರಿಗೂ ಒಂದು ಸಾರ್ಥಕ ಮನೋಭಾವ ಮನೋಭಾವ ಕೊಡೋದ್ರಿಂದ ಈ ಕಾರ್ಯಕ್ರಮ ಸಾರ್ಥಕತೆ ಅಂತ ಹೆಸರಿಡ್ಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟು.
ಎರಡನೇ ತುಂಬಾ
ಆಗಿರ್ಬೋದು, ಒಂದು ಲಕ್ಷ ಹೆಚ್ಚಾಗಿರ್ಬೋದು. ಆದ್ರೆ ಹನ್ನೊಂದು ಲಕ್ಷ ಫಲಾನುಭವಿಗಳಿಗೆ ನಮ್ಮ ಏನಿವತ್ತು ಪಂಚ ಗ್ಯಾರಂಟಿಗಳು ಅಂತಿದ್ದವಲ್ಲ, ಆ ಪಂಚ ಗ್ಯಾರಂಟಿಗಳ ಫಲಾನುಭವಿಗಳು ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ಜನರಿಗೆ ಯಾವ ಗ್ಯಾರಂಟಿ ತಲುಪಿಲ್ಲ, ಯಾಕೆ ತಲುಪಿಲ್ಲ, ತಲುಪಿಸ್ಬೇಕು ಮತ್ತೆ ಅವ್ರಿಗೆ ಹೇಳ್ಬೇಕು ಅಂತಕ್ಕಂಥ ಕೆಲಸಕ್ಕಾಗಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ನನ್ನ ಮಾಡಿದಂತ ನಮ್ಮ ಜಿಲ್ಲೆಯ ಎಲ್ಲ ನಾಯಕರಿಗೆ ಇಲ್ಲಿ ಶ್ರೀನಿವಾಸ ಇರೋದ್ರಿಂದ ಅವ್ರಿಗೂ ಒಂದು ವಿಶೇಷವಾಗಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ನಮಸ್ಕಾರ.
ಅದನ್ನ ಜಾರಿ ತರುವಂತ ಕೆಲಸ ಏನಾದ್ರು ಮಾಡಿದ್ರೆ, ಆ ಇಚ್ಛಾಶಕ್ತಿ ಏನಾದ್ರು ಇದ್ರೆ ಅದು ನಮ್ಮ ಶಾಸಕ ಕಾಣುವಂಥದ್ದು. ನಾನು ಏನಾದ್ರೂ ನನ್ನ ಕೆಲಸ.
ಸರ್ಕಾರ ಉಚಿತವಾಗಿ ಆ, ಉಚಿತ ಹೆಚ್ಚು ಕಮ್ಮಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ನಾವು ಕಟ್ಟಬೇಕು. ಎ ಸಿ ಅವರು ಹಾಕಿಸ್ಕೊಂಡಿದ್ದಾರಂತೆ, ತುಂಬ ಸಂತೋಷ. ನಾನು ಹಾಕಿಸ್ಕೊಂತಿದ್ದೆ ನೋಡಿ, ಎಮ್ ಎಲ್ ಹಾಕಿಸ್ಕೊಂಡಿದ್ದಾರಂತೆ, ನಾನು ಹಾಕ್ಸ್ಕೊಂಡಿಲ್ಲ ಅಷ್ಟೇ. ಎಮ್ ಎಲ್ ಅದಕ್ಕೆ ಬೇರೆ ಯಾರು ಹಾಕಿಸ್ಕೊಂಡ್ರೆ ಕೊಡ್ತೀನಿ, ನಾನು ಲೆಟರ್ ಕೊಡ್ತೀನಿ, ನಾನು ಹಾಕಿಸ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಬರ್ತಕ್ಕಂಥ ಸವಲತ್ತುಗಳು ನಾವೇ ಉಪಯೋಗಿಸ್ಕೊ ಬಂದು ಮೊದಲು ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶ. ಈ ಸವಲತ್ತು ಅನ್ನೋದೇ ಒಂದು ಸ್ವಲ್ಪ ಜ್ಞಾಪಕ ಬಂತು. ಹಿಂದೆ ಫಸ್ಟ್ ಎಮ್ ಎಲ್ ಎ ಆದಾಗ, ಸರ್ ಗೊಬ್ಬರ ಮನೆ ಕಳಿಸ್ಲ ಸರ್, ತೋಟ ಕಳಿಸ್ಲ ಅಂದ್ರೆ ಯಾಕಪ್ಪ ಹಿಂಗೆ ಮಾಡ್ತಿಲ್ಲ ಸರ್, ಹಾಗೆ ಮಾಡ್ತಿದ್ರು ಅಂದ್ರು. ಎಲ್ಲ ಜನರಿಗೆ ಹೋಗ್ಬೇಕು, ಅದನ್ನ ನೋಡ್ಬೇಕು ಅಂತಂದೆ. ಇವತ್ತು ಹಾರ್ಟಿಕಲ್ಚರ್ ಕೊಡ್ತಕ್ಕಂಥ ಔಷಧಿ ಅಲ್ಲಿ ವಿತರಣೆ ಮಾಡ್ತಿದ್ದಾರೆ ಉಚಿತವಾಗಿಂತೆ, ಅಡಿಕೆ ತೋಟ ಕೊಡಿ ಅಂತಾರೆ. ಅದನ್ನ ಅಲ್ಲಿ ಇವೆಲ್ಲವೂ ಜನರಿಗೆ ಗೊತ್ತಾದ್ರೆ ಅದು ಜನರಿಗೆ ಗೊತ್ತಾಗಬೇಕು, ಎಲ್ಲ ಏನೇ ಸರ್ಕಾರದಲ್ಲಿ ಸಿಗ್ತದೆ ಸವಲತ್ತುಗಳು ಅಂತಕ್ಕಂಥದ್ದು. ಗೊಬ್ಬರ ಇರ್ಬೋದು, ಔಷಧಿಗಳಿರ್ಬೋದು. ಆಮೇಲೆ ನಮ್ಮ ಸ್ವಸಹಾಯ ಸಂಘದವರು ತುಂಬ ಜನ ಅವರು ಸ್ವಸಹಾಯ ಸಂಘ ತುಂಬ ಚೆನ್ನಾಗಿ ನಾವು ಅವರಿಗೆ ಉತ್ತೇಜನ ಕೊಡ್ಬೇಕು. ನಾವು ಜನರು ಅವರು ಸ್ವತಃವಾಗಿ ತಯಾರಿಸಿದ ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಯಾವ್ಯಾವ ಪಂಚಾಯತರು ಏನೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವಸ್ತು ಪ್ರದರ್ಶನ ಥರ ಇಲ್ಲಿ ಇಟ್ಟಿದ್ದೀವಿ. ನಾವು ಅವರಿಗೆ ಉತ್ತೇಜನ ಕೊಡಬೇಕು ಅಂತಂದ್ರೆ ಅಲ್ಲಲ್ಲಿದ್ದಾರೆ, ಇಲ್ಲಿದ್ದಾರೆ, ಎಲ್ಲ ಕಡೆ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದೀನಿ, ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅಂತೆಲ್ಲ ಗೊತ್ತಾಗ್ತಾ ಇದೆ, ಬಂದಿದ್ದಾರೆ. ಸೊ ನೀವು ಅವ್ರಿಗೆ ಉತ್ತೇಜನ ಕೊಡಬೇಕು ಅಂದ್ರೆ ಆ ಒಂದು ವಸ್ತುಗಳನ್ನ ಕೊಂಡ್ಕೊಳ್ಳೋದ್ರ ಮುಖಾಂತರ ನೀವು ಅವ್ರಿಗೆ ಉತ್ತೇಜನ ಕೊಡಬೇಕು ಅನ್ನತಕ್ಕಂಥ ಮನವಿಯನ್ನ ನಾನು ನಿಮಗೆ ಮಾಡ್ತಾ ಇದ್ದೇನೆ. ನಾವು ಯಾವಾಗಲೂ ನಾನು ಎಷ್ಟಾಗ ಅಷ್ಟಂತ ನನ್ನ ಹೆಂಡತಿ ಬಂದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದಾಳೆ. ಈಗ ಅವ್ಳು ಬಂದು ಯಾರು ಗೊತ್ತಿಲ್ಲ, ಬಂದು ತಗೊಂಡು ಹೋದ್ಲು. ಎಲ್ಲ ಯಾವ ಅಂಗಡಿನೂ ಬಿಟ್ಟಿರೋದಿಲ್ಲ, ತಗೊಂಡಿರ್ತಾಳೆ ಅವಳು. ಎಲ್ಲ ಅಂಗಡಿಗಳು ನನ್ನ ಶ್ರೀಮತಿಯು ಪರ್ಚೇಸ್ ಮಾಡುವ ಹೋಗಿದ್ದಾರೆ ಈಗ ಆಲ್ರೆಡಿ. ಪಟ್ಟಣ ಪಂಚಾಯತಿಯಾಗಿ ಇದು ಮೇಲ್ದರ್ಜೆಗೆ ಏರಿದೆ. ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೆ ಏರೋದ್ರಿಂದ ಸರ್ಕಾರದಿಂದ ಸಿಗ ಸಿಕ್ಕತಕ್ಕಂಥ ಸವಲತ್ತುಗಳು ಜಾಸ್ತಿ ಆಗ್ತವೆ. ಇವತ್ತು ಮೆಂಬರ್ ಕಡಿಮೆ ಆಗಿದ್ದಾರೆ, ಅದೇ ಸವಲತ್ತುಗಳು ತುಂಬಾ ಜಾಸ್ತಿ ಆಗಿದ್ದಾವೆ. ಏನೇನು ಏನು ನಾವೇ ಗ್ರಾಮ ವಿಸ್ತರಣೆ ಬಗ್ಗೆ ಇವೆಲ್ಲವನ್ನು ಕೂಡ ಹೇಳಿದ್ದಾರೆ. ವೆರಿ ಸಿಂಪಲ್. ನಾನು ಶಾಸಕ ಆದಮೇಲೆ, ಮುಂಚೆ ಇರಲಿಲ್ಲ, ಯಾಕಂದ್ರೆ ಈ ಖಾತೆಗಳು ಅಂತ ಇರಲಿಲ್ಲ, ಕೈಯಲ್ಲಿ ಬರ್ಕೊಡ್ತಿದ್ರು ವೆಂಕಟೇಶ್ ಅವರೇ, ಬರ್ಕೊಡೋರು ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಅಧ್ಯಕ್ಷ ಬರ್ಕೊಡೋರು. ಈ ಈ ಸ್ವತ್ತು ಬಂದ್ಮೇಲೆ ಅದು ಬರ್ಕೊಡಕ್ ಆಗ್ತಿರ್ಲಿಲ್ಲ. ಮತ್ತು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಇದು ಒಂದು ವರ್ಗಾವಣೆ ಮಾರದಾಗಿ ಇವರು ಮತ್ತು ಅವ್ರ ಇಲಾಖೆಯವರು ಸತತವಾಗಿ ನಮ್ಮ ಅಧಿಕಾರಿಗಳು ನನ್ನ ಪಿ ಎಸ್ ನಾನು ಮುಂದ್ಗಡೆ.
ಸರ್ಕಾರದ ದುಡ್ಡೇ ಖರ್ಚಿಲ್ಲ, ಅದು ಅಧಿಕಾರ. ಎ ಸಿ ಎಸ್ ಕರೆದ್ರು, ಕರೆದ್ಬಿಟ್ಟು ಏನು ಈ ತರ ಶಾಸಕರು ಪದೇ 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 ಮಾತಾಡ್ತಿದ್ದಾರೆ, ಗ್ರಾಮ ಠಾಣೆ ಎಷ್ಟಾದ್ರೆ ಮಾಡೋದು ಕಷ್ಟ ಆಗುತ್ತೆ, ಅದಕ್ಕೆ ಏನೇನೋ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಒಂದು ಕಿಲೋಮೀಟರ್ ಎರಡು.
ತರೀಕೆರೆ ತಾಲೂಕಿನಲ್ಲಿ ಚಿರತೆ ದಾಳಿ, ಭಯದ ವಾತಾವರಣದಲ್ಲಿ ವಸತಿ ಶಾಲಾ ಮಕ್ಕಳು, ಸಾರ್ವಜನಿಕರು. ತರೀಕೆರೆ ಪಟ್ಟಣ ಸಮೀಪದ ಬೈರಾಪುರ ಹೊಸಳ್ಳಿ ಎಸ್ ರಂಗಪುರ ವಸತಿ ಶಾಲೆ ಸಮೀಪ ಚಿರತೆ ಪ್ರತ್ಯಕ್ಷವಾಗಿದ್ದು, ದಿನಾಂಕ ಇಪ್ಪತ್ತೆಂಟರಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಸಮೀಪದ ಮನೆಯ ಹತ್ತಿರವಿದ್ದ ಕರುವನ್ನು ಚಿರತೆ ಎತ್ತುಕೊಂಡು ಹೋಗಿದ್ದು, ಅದನ್ನು ನೋಡಿದ ಕರುವಿನ ಮಾಲೀಕ ಶ್ರೀನಿವಾಸ್ ಹಾಗೂ ಇತರರು ಚಿರತೆಯನ್ನು ಬೆನ್ನತ್ತಿ ಹೋಗಿ ಕರುವನ್ನು ಬಿಡಿಸಿದ್ದು, ಸಮೀಪದಲ್ಲೇ ವಸತಿ ಶಾಲೆಯ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿದ್ದು ಭಯದ ವಾತಾವರಣ ಉಂಟಾಗಿದೆ. ಅಂದು ವಿದ್ಯುತ್ ಸಹ ಅಡಚಣೆಯಾಗಿದ್ದು, ಅಲ್ಲಿ ಕೆಲ ಶಿಕ್ಷಕರು, ಹೊರಗುತ್ತಿಗೆ ಹೆಣ್ಣು ಮಕ್ಕಳು, ನೌಕರರನ್ನು ಹೊರತುಪಡಿಸಿ ಪ್ರಾಂಶುಪಾಲರು, ವಾರ್ಡನ್ ಹಾಗೂ ಶಿಕ್ಷಕರು ಯಾರೂ ಸಹ ಇಲ್ಲವೆಂದು ಸಾರ್ವಜನಿಕರು ತಿಳಿಸಿದ್ದು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಚಿರತೆ ಹಿಡಿಯಲು ಬೋನನ್ನು ಇಟ್ಟಿರುವರು. ಹಾಗೂ ಇಪ್ಪತ್ತೊಂಬತ್ತರಂದು ಬೈರಾಪುರದಲ್ಲಿ ಹುಡುಗನ ಮೇಲೆರಗಿದ್ದು, ಅದೃಷ್ಟವಶಾತ್ ಹುಡುಗ ಬದುಕುಳಿದಿದ್ದಾನೆ. ಶಿವಮೊಗ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಇಪ್ಪತ್ತೊಂಬತ್ತರ ರಾತ್ರಿಯೇ ಚಿರತೆ ಅಲ್ಲಿಯೇ ರಸ್ತೆಯಲ್ಲಿ ಓಡಾಡುತ್ತಿರುವುದನ್ನು ಪ್ರಯಾಣಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಚಿರತೆಯನ್ನು ಸೆರೆ ಹಿಡಿಯಲು ಶಿವಮೊಗ್ಗದಿಂದ ಅರಣ್ಯ ಇಲಾಖೆಯ ತಂಡವು ಬಂದಿರುವುದಾಗಿ ಶಾಸಕ ಜಿಎಚ್ ಶ್ರೀನಿವಾಸ್ ಮಾಧ್ಯಮಕ್ಕೆ ತಿಳಿಸಿದರು. ಇಂದು ಸಂಜೆ ಚಿರತೆಯನ್ನು ಅರಣ್ಯ ಇಲಾಖೆಯವರು ಸೆರೆ ಹಿಡಿದಿದ್ದಾರೆ. ವರದಿ Sollapura S Shivamurthy, Ajjampura, T V thirteen Karnataka.